ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಮಾರಿಕುಪ್ಪಂ ಕಂಬಂಪಲ್ಲಿ ಗ್ರಾಮದಲ್ಲಿ ಮಾಡಿದ್ದೀವಿ. ಮತ್ತೆ ಮಾರಿಕುಪ್ಪಂ ಪಂಚಾಯತಿ ನೀಲಗಿರಹಳ್ಳಿಯಲ್ಲಿ, ಗಿಡ್ಡೇಗೌಡನಹಳ್ಳಿಯಲ್ಲಿ ಇಲ್ಲೆಲ್ಲ ಕುಡಿಯೋ ನೀರಿನ ಘಟಕಗಳು ಮಾಡಿದ್ದೀವಿ. ಇನ್ನು ಐದು ಗ- ಐದು ಜಾಗದಲ್ಲಿ ದೊಡ್ಡಕಂಬ್ಲಿ, ಮಾರ್ಕು ಮಾರಿಕುಪ್ಪಮ್ಮು, ಕೊತ್ತೂರು, ನೀಲಗಿರಹಳ್ಳಿಯಲ್ಲಿ ಆ, ಪರಿಶಿಷ್ಟ ಜಾತಿ ವಸತಿ ಪ್ರದೇಶದಲ್ಲಿ ಸಿ ಸಿ ರಸ್ತೆಯನ್ನ ಮಾಡಿದ್ದೀವಿ. ಎಲ್ಲ ಇಪ್ಪತ್ತು ಲಕ್ಷ, ಮೂವತ್ತೈದು ಲಕ್ಷ, ಆ, ಮಾರಿಕುಪ್ಪಮಲ್ಲಿ ಮೂವತ್ತೈದು ಲಕ್ಷದಲ್ಲಿ, ದೊಡ್ಡ ಕಂಬ್ಲಿಯಲ್ಲಿ ಇಪ್ಪತ್ತು ಲಕ್ಷದಲ್ಲಿ, ಅದಾದ್ಮೇಲೆ ಕೊತ್ತೂರಲ್ಲಿ ಇಪ್ಪತ್ತೈದು ಲಕ್ಷದಲ್ಲಿ, ನೀಲಗಿರಿಹಳ್ಳಿಯಲ್ಲಿ ಇಪ್ಪತ್ತು ಲಕ್ಷದಲ್ಲಿ ಮಾಡಿದ್ದೀವಿ. ಅದಾದ್ಮೇಲೆ ನೀರ್ಗಿಲ್ಲಹಳ್ಳಿ ರಸ್ತೆಯಿಂದ ಆ, ಡಾಂಬರೀಕರಣ ಅಂಡರ್ಸನ್ಪೇಟ್ವರೆಗೂ ಒಂದು ಕೋಟಿಯಲ್ಲಿ ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಮಾಡಿದ್ದೀವಿ. ಸೂರಳ್ಳಿಯಲ್ಲಿ ಕ್ರೆಡಲಿಂದ ಸಿ ಸಿ ರಸ್ತೆ ಇಪ್ಪತ್ತೊಂಬತ್ತು ಲಕ್ಷದಲ್ಲಿ ಮಾಡಿದ್ದೀವಿ. ಚಿನ್ನಾಗನಹಳ್ಳಿಯಲ್ಲಿ ಕಳಿಕುಪ್ಪ ಮುಖ್ಯ ರಸ್ತೆಯಿಂದ ಚಿನ್ನಾಗನಹಳ್ಳಿ ಗ್ರಾಮದವರೆಗೂ ಮೂವತ್ತೆರಡು ಲಕ್ಷದಲ್ಲಿ ಒಟ್ಟು ಐದು ಕೋಟಿ ಗ್ರಾ ಮಾರಿಕುಪ್ಪಂ ಪಂಚಾಯತಿಯಲ್ಲಿ ರಸ್ತೆಗಳಿಗೆ, ಕುಡಿಯೋ ನೀರಿಗೆ ಹೆಚ್ಚಿನ ಆದ್ಯತೆ ಕೊಟ್ಟಿದ್ದೀನಿ. ಲೈಟ್ಗಳು ಬಿಟ್ಟು, ಐಮಾಸ್ ಲೈಟ್ ಬಿಟ್ಟು ಕುಡಿಯೋ ನೀರಿನ ಘಟಕ, ಹಳ್ಳಿಗಳ ಒಳಗಡೆ ಸಿ ಸಿ ರಸ್ತೆ, ಅದಾದ್ಮೇಲೆ ಮತ್ತೆ ಹಳ್ಳಿಗಳಿಗೆ ಕನೆಕ್ಟಿವಿಟಿ ಎಲ್ಲಾನು ಸೇರಿ ಈವರೆಗೂ ಐದು ಕೋಟಿಯಷ್ಟು ಅನುದಾನದಲ್ಲಿ ರಸ್ತೆಗಳ ಅಭಿವೃದ್ಧಿ ಪಿ ಡಬ್ಲ್ಯೂ ಡಿ ಇಲಾಖೆಯಲ್ಲಿ ಮತ್ತೆ ನನ್ನ ಅನುದಾನದಲ್ಲಿ, ವಿಶೇಷವಾಗಿ ನನ್ನ ಅನುದಾನದಲ್ಲಿ ಇವೆಲ್ಲ ಕೆಲಸಗಳನ್ನ ಮಾಡಿದ್ದೀನಿ ಅಂತ ಹೇಳ್ತಾ, ನಿಮಗೆ ಹೆಚ್ಚಿನ ಮಾಹಿತಿಗೆ ನಿಮ್ಮ ಪಂಚಾಯತಿಯಲ್ಲೂ ಕೂಡ ಇದರ ಮಾಹಿತಿಯನ್ನ ಕೊಟ್ಟಿರ್ತೀನಿ. ಅದಾದ್ಮೇಲೆ ಈಗ ವೈಯಕ್ತಿಕವಾಗಿ ಏನೇನು ಸಮಸ್ಯೆಗಳಿದಾವೆ ನಿಮಗೆ ಮೈಕ್ ಕೊಡ್ತೀನಿ. ನೀವು ಹೇಳಿದ್ರೆ ಇಲಾಖೆಯವರು ಅಲ್ಲಿಂದಾನೇ ಉತ್ತರ ಕೊಡ್ತಾರೆ. ಇಲ್ಲಿ ಬಂದ್ರೆ, ಒಬ್ಬರು ಬಂದ್ರೆ ಎಲ್ಲ ಬಂದ್ಬಿಡ್ತೀರ. ಅಲ್ಲೇ ನಿಂತು ಕೇಳಿ ನೀವು ಪ್ರಶ್ನೆಗಳು.
ತಿಂಗಳು ಬರ್ತದೆ ಸರ್ಕಾರದಿಂದ. ಸರಿ, ಐವತ್ಮೂರು ಟನ್ ತಿಂಗಳಿಗೆ. ಮತ್ತೆ ಈ ರೇಷನ್ ಕಾರ್ಡಲ್ಲಿ ಸೇರ್ಪಡೆ ಸೇರ್ಪಡೆ ಈಗ ಇದೆ, ಅವಕಾಶ ಇದೆ. ಯಾರಾದರೂ ಚಿಕ್ಕ ಮಕ್ಕಳು ಸೇರ್ಪಡೆ ಮಾಡಬೇಕು, ಇಲ್ಲ ದೊಡ್ಡ ಹೆಸರು ಬಿಟ್ಟು ಹೋಗಿದೆ, ಮತ್ತೆ ಹೆಸರು ತಿದ್ದುಪಡಿ ಮಾಡಬೇಕಾಗುತ್ತಲ್ವಾ? ಈಗ ಅವಕಾಶ ಇದೆ, ಬಂದು ಮಾಡಿಸ್ಕೊಳ್ಳಿ, ಈಗ ಅವಕಾಶ ಇದೆ. ಮತ್ತೆ ಆಸ್ಪತ್ರೆ ವಿಚಾರವಾಗಿ ಮೆಡಿಕಲ್ ಎಮರ್ಜೆನ್ಸಿ ಏನಾದರೂ ರೇಷನ್ ಕಾರ್ಡ್ ಬೇಕಾದ್ರೆ ಡಾಕ್ಯುಮೆಂಟ್ಸ್ ಕೊಟ್ಟರೆ ಹೊಸ ಕಾರ್ಡ್ ಮಾಡಿಕೊಡ್ತೀವಿ ರೇಷನ್ ಕಾರ್ಡ್. ಮತ್ತೆ ರೇಷನ್ ಕಾರ್ಡ್ ಇದ್ದಾಗ ಏನೇ ಸಮಸ್ಯೆ ಇದ್ರೆ ದಯವಿಟ್ಟು ಲಿಖಿತವಾಗಿ ಕೊಡಿ. ಈಗ ಲಿಖಿತವಾಗಿ ಕೊಟ್ಟರೆ ಅದು ಪರಿಹಾರದ ಪ್ರಯತ್ನ ಖಂಡಿತ ಮಾಡ್ತೀವಿ. Thank you.
ಒಬ್ಬರು ಮೂವತ್ತಾರು ಸಾವಿರ ಹಂಗೆ ಇದುವರೆಗೂ ನಿಮ್ಮ ಪಂಚಾಯತಿನಲ್ಲಿ ಸಾವಿರದ ನಾನೂರ ಏಳು ಜನ ಒಂದು ಮಂತ್ಗೆ ಬೆನಿಫಿಟ್ ತಗೊಳ್ತಾರೆ. ಒಂದು ಮಂತ್ಗೆ ನಿಮ್ಮ ಪಂಚಾಯತಿಗೆ ಇಪ್ಪತ್ತೆಂಟು ಲಕ್ಷ ಹದಿನಾಲ್ಕು ಸಾವಿರ ರೂಪಾಯಿ ಬರ್ತದೆ ಕೇವಲ ನಿಮ್ಮ ಪಂಚಾಯತಿಗೆ ಮಾತ್ರ ಒಂದು ತಿಂಗಳಿಗೆ. ಎಂಟೈರ್ ತಾಲೂಕಿಗೆ ಇದುವರೆಗೂ ನೂರ ಐವತ್ತಾರು ಕೋಟಿ ಬಂದಿದೆ. ಕೆ ಜಿ ಎಫ್ ತಾಲೂಕು ಮಾತ್ರ ಈ ಯೋಜನೆಯಡಿ ಇದುವರೆಗೂ ನೂರ ಐವತ್ತಾರು ಕೋಟಿ ರೂಪಾಯಿ ನೇರವಾಗಿ ಫಲಾನುಭವಿಗಳಿಗೆ ಜಮೆ ಆಗಿದೆ. ಸೊ ಈಗ ಯಾರಿಗಾದ್ರೂ ರಿಲೀಸ್ ಆಗದೆ ಇದ್ರೆ, ಏನಾದ್ರು ಸಮಸ್ಯೆ ಇದ್ರೆ, ನೀವು ರೇಷನ್ ಕಾರ್ಡ್ ತಂದಿದ್ರೆ, ನೀವು ರೇಷನ್ ಕಾರ್ಡ್ ನನಗೆ ಕೊಟ್ರೆ ಏನ್ ಇಶ್ಯೂ ಇದೆ, ಏನ್ ಪ್ರಾಬ್ಲಮ್.
ಸಾಲ್ವ್ ಮಾಡ್ಬೋದು ಅಂತ ಮಾಡ್ಬೋದು ಅಂತ ನಾನು ಈಗ ನಿಮಗೆ ತಿಳಿಸ್ತೀನಿ. ಸೊ ಏನು ಫೋರ್ ಮಂತ್ಸ್ ಈಗಾಗಲೇ ನಾನು ಹೇಳಿದಾಗೆ ಫೋರ್ ಮಂತ್ಸ್ ನಿಮ್ಗೆ ಅಟ್ ಎ ಟೈಮು ರಿಲೀಸ್ ಆಗುತ್ತೆ. ಇದರಲ್ಲಿ ಯಾವುದೇ ಗೊಂದಲ ಬೇಡ. ಸ್ಕೀಮು ಯಾವುದು ನೀವು ನಿಲ್ಲಿಸ್ತಾರೆ, ಅದು ಇದು ನೀವೇನು ಹೇಳ್ತಾರೆ ಗ್ರಾಮಗಳಲ್ಲಿ, ಅದು ಯಾವುದು ನಿಲ್ಲಿಸಲ್ಲ. ಗೌರ್ಮೆಂಟ್ ಜಾರಿಗೆ ತಂದಿದ್ದಾದ್ಮೇಲೆ ಯಾವುದೇ ಸ್ಕೀಮು ಸ್ಟಾಪ್ ಮಾಡಲ್ಲ ಅಂತ ಹೇಳ್ತಾ ಎರಡು ಮಾತು ನಿಲ್ಲಿಸಿ. ಸೊ ಏನು ನಮ್ಮ ರಾಜ್ಯ ಸರ್ಕಾರ ಪ್ರಸ್ತುತ ಗೌರ್ಮೆಂಟು ಐದು ಗ್ಯಾರಂಟಿ ಯೋಜನೆಗಳು ಜಾರಿಗೆ ತಂದಿದೆ. ಈ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಅತ್ಯಂತ ಪ್ರಮುಖವಾದದ್ದು ಅಂದ್ರೆ ನಗದಾಗಿ ನಿಮ್ಮ ಖಾತೆಗೆ ನೇರವಾಗಿ ಎಸ್ ಇದು ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಅತ್ಯಂತ ಮಹತ್ವಾಕಾಂಕ್ಷಿ ಯೋಜನೆ ಫ್ಲಾಗ್ಶಿಪ್ ಪ್ರೋಗ್ರಾಮ್ ರಾಜ್ಯ ಸರ್ಕಾರದ್ದು.
ಮಹತ್ವಾಕಾಂಕ್ಷಿ ಯೋಜನೆ ಅಂತ ಹೇಳಿ
ಅಂದ್ರೆ ಒಂದು ಪ್ರತಿಯೊಂದು ಮನೆ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ನೇರವಾಗಿ ನಿಮ್ಮ ಖಾತೆಗೆ ಜಮೆ ಆಗುವಂತ ಒಂದು ನಗದು ಸ್ವರೂಪದ ಕಾರ್ಯಕ್ರಮ.
ಕೇಳಿ, ಎಷ್ಟು ಜನ ಹೆಣ್ಮಕ್ಳಿಗೆ ಬರ್ತಾ ಇದೆ ಕೇಳಿ.
ಈಗ ಸೊ ನಿಮಗೆ ಎರಡ್ ಸಾವಿರ ರೂಪಾಯಿ ಎಲ್ಲರೂ ಬರ್ತಾ ಇದೆಯಾ? ಬರ್ತಾ ಇದೆಯಲ್ಲ? ಸೊ ಇನ್ ಯಾರು
ಅಂಗನವಾಡಿ ಶಿಕ್ಷಕಿಯರಿಗೆ ಬರ್ತಾ ಇದೆಯಾ?
ನಿಮ್ಗೆಲ್ಲ ಬರ್ತಾ ಇದೆಯಾ?
ಆಶಾ ವರ್ಕರ್ಸ್ ಕೈ ಎತ್ತಕ್ಕೆ.
ಆರಂಭವಾಗಿದೆ. ಬಿತ್ತನೆ ಬೀಜ ವಿತರಣೆ ಮಾಡ್ತೀವಿ. ಬಿತ್ತನೆ ಬೀಜನ ಸಾಮಾನ್ಯ ವರ್ಗದವರಿಗೆ, ಅಂದ್ರೆ ನಮ್ಮಲ್ಲಿ ಸಾಮಾನ್ಯ ವರ್ಗದವ್ರಿಗೆ ಐವತ್ತು ಪರ್ಸೆಂಟ್ ಸಬ್ಸಿಡಿ ಇರುತ್ತೆ. ಅದೇ ಪರಿಶಿಷ್ಟ ಜಾತಿ ಮತ್ತೆ ಪರಿಶಿಷ್ಟ ಪಂಗಡದವ್ರಿಗೆ ಎಪ್ಪತ್ತೈದು ಪರ್ಸೆಂಟ್ ಸಬ್ಸಿಡಿ ಇರ್ತದೆ. ರಾಗಿ ಇನ್ನೂರ ಮೂವತ್ತೈದು ರೂಪಾಯಿ ಐದು ಕೆಜಿ ಬ್ಯಾಗ್ಗೆ ಸಾಮಾನ್ಯ ವರ್ಗದವ್ರಿಗೆ, ನೂರ ತೊಂಬತ್ತು ರೂಪಾಯಿ ಎಸ್ ಸಿ ಎಸ್ ಟಿ ಅವರಿಗೆ. ಅದೇ ರೀತಿ ಮತ್ತೆ ಕೃಷಿ ಯಾಂತ್ರೀಕರಣ ಯೋಜನೆ ಅಂತಿದೆ. ಈ ಕೃಷಿ ಯಾಂತ್ರೀಕರಣ ಯೋಜನೆಯಲ್ಲಿ ಆ, ಪ- ಸಾಮಾನ್ಯ ವರ್ಗದವ್ರಿಗೆ ಐವತ್ತು ಪರ್ಸೆಂಟು ಮತ್ತೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ತೊಂಬತ್ತು ಪರ್ಸೆಂಟ್ ಸಬ್ಸಿಡಿಯಲ್ಲಿ ಟ್ರ್ಯಾಕ್ಟರ್ ಇಂದ ಉಳುಮೆ ಮಾಡ್ತಕ್ಕಂಥ ರೋಟಾವೇಟರ್ಸು, ನೇಗಿಲು ಮತ್ತೆ ಲೆವೆಲಿಂಗ್ ಬ್ಲೇಡು ಮತ್ತೆ ಐದು ರೆಕ್ಕೆ ನೇಗಿಲು, ಈ ತರದ್ದು ಟ್ರ್ಯಾಕ್ಟರ್ ಇಂದ ಏನೇ ಉಪಕರಣ.
ದಾಳಿಂಬೆ, ಪಪಾಯ ಈ ತರ ಹೊಸದಾಗಿ ಏನಾದ್ರು ನಾಟಿ ಮಾಡ್ಕೊಳ್ಳಂಗಿದ್ರೆ ವೈಯಕ್ತಿಕ ಕಾಮಗಾರಿಗಳು ಮಾಡ್ಕೋಬೇಕಂತ ಆಸಕ್ತಿ ಇದ್ರೆ ಪಂಚಾಯತಿಯಲ್ಲಾಗಿರ್ಬೋದು ಇಲ್ಲ ನಮ್ಮ ಇಲಾಖೆಯಲ್ಲಾಗಿರ್ಬೋದು, ನಿಮ್ ಡೀಟೇಲ್ಸ್ ಕೊಟ್ರೆ ನಾವು ಕ್ರಿಯಾ ಯೋಜನೆ ಅಂದ್ರೆ ಆಕ್ಷನ್ ಪ್ಲಾನ್ ಸೇರಿಸ್ತೀವಿ. ಅದು ಆಕ್ಷನ್ ಪ್ಲಾನ್ ಅಪ್ರೂವ್ ಆಗಿ ಬಂದ್ಮೇಲೆ ನೀವು ಫೈಲ್ ಕೊಟ್ರೆ ಮಾಡ್ಕೊಡ್ತೀವಿ. ಸಹಾಯಧನ ಇದೆ. ನೀವು ಗಿಡ ಹಾಕೊಂಡ್ರೆ ನರೇಗಾ ಯೋಜನೆಯಲ್ಲಿ ಸಹಾಯಧನ ಇದೆ. ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಅಮೌಂಟ್ ನಿಮ್ಗೆ ಎನ್ ಎಂ ಆರ್ ಅಂದ್ರೆ ನಿಮ್ ಜಾಬ್ ಕಾರ್ಡ್ ಪೇಮೆಂಟ್ ಆಗುತ್ತೆ. Forty percent amount material payment ಅಂತ ಹೇಳ್ಬಿಟ್ಟು ಪೇಮೆಂಟ್ ಮಾಡ್ತೀವಿ. ನಂತರ
ಸಿಕ್ಸ್ಟಿ ಪರ್ಸೆಂಟ್ ಏನಮ್ಮ ಬೇಕು. ಸಭೆ ಅಂದ್ರೆ ನೀವು ಮಾತಾಡ್ಬೇಕು, ನಾವು ಉತ್ತರ ಮಾತ್ರ ಕೊಡ್ಬೇಕು. ನಾವು ಆ ಸಮಸ್ಯೆಗೆ ಪರಿಹಾರ ಇದೆಯಾ ಇಲ್ವಾ, ಎಲ್ಲಿದೆ ಪರಿಹಾರ, ಯಾವ ಇಲಾಖೆಯಲ್ಲಿದೆ, ಅದನ್ನ ಮಾತ್ರ ನಾವು ತಿಳಿಸುವಂತದ್ ಮಾಡ್ಬೇಕು. ಅದ್ರ ಅದಕ್ಕೋಸ್ಕರ ನಾವು ಸರ್ಕಾರನೇ ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದೆ, ಕುಂದು ಕೊರತೆಗಳನ್ನ ಬಗೆಹರಿಸಲಿಕ್ಕೆ ಸ್ಪಂದಿಸೋದಕ್ಕೋಸ್ಕರ ಬರ್ತಾ ಇದೆ ಅನ್ನೋದನ್ನ ತಿಳಿಸ್ಲಿಕ್ಕೋಸ್ಕರ ಮಾತಾಡ್ತಾ ಇದ್ವಿ. ಎಲ್ಲಾ ಅಧಿಕಾರಿಗಳ ಪರಿಚಯ ಮಾಡ್ಕೊಳ್ಳಿ, ಅವ್ರ ಮುಖ ನಿಮಗೆ ಗೊತ್ತಾದ್ರೆ ನೀವು ಸ್ಕೂಲ್ ಟೈಮಲ್ಲಿ, ಅಡ್ಮಿಷನ್ಸ್ ಟೈಮಲ್ಲಿ caste certificate, income certificate, ration card, pensions ಏನೇನ್ ಸಮಸ್ಯೆಗಳಿದಾವೋ ಅದಕ್ಕೆ ಆದ್ಯತೆ ಕೊಡೋದಕ್ಕೆ ಅವಕಾಶ ಆಗುತ್ತೆ.
ನೀವು ರೋಡ್ ರೋಡು ಐಮಾಸು ಅಂಗನವಾಡಿ ಅಂತ ಹೋಗಿ ಲೆಟರ್ ಹಾಕಿರ್ತೈತಿ ನೀವು.
ಇಲಾಖೆಯಲ್ಲಿ ಒಂದು ಸಾರ್ವಜನಿಕ ಕುಂದುಕೊರತೆ ಇಟ್ಕೊಂಡಿರೋದು ನಿಮಗೆಲ್ಲ ಗೊತ್ತಿದೆ. ಸೊ ನನ್ನ ಹೆಸರು ನಾಗವೇಣಿ ಅಂತ ತಹಶೀಲ್ದಾರು. ಎಲ್ಲರೂ ನೋಡೇ ಇರ್ತೀರ ನನ್ನನ್ನು, ಯಾಕೆ ಅಂತಂದ್ರೆ ಪ್ರತಿನಿತ್ಯ ನಿಮ್ಮ ಒಂದು ಒಂದಲ್ಲ ಒಂದು ಸಮಸ್ಯೆಗಳಿಗೆ ನೀವು ತಾಲೂಕು ಕಚೇರಿಗೆ ಬರ್ತಾನೆ ಇರ್ತೀರ. ನಮ್ಮ ತಾಲೂಕು ಕಚೇರಿಗೆ ನಿಮ್ಗೆಲ್ಲ ಗೊತ್ತಿದೆ, ಕಂದಾಯ ಇಲಾಖೆಯಲ್ಲಿ ನಾವು ಮೂವತ್ತ ಎರಡು ಸಕಲ ಸೇವೆಗಳನ್ನು ಕೊಡ್ತಾ ಇದ್ದೀವಿ. ಅದೆಲ್ಲಾನು ನಾವು ನಿಗದಿತ ಕಾಲಾವಧಿಗಿಂತಲೂ ಮೊದಲೇ ಕೊಡ್ತಾ ಇದ್ವಿ. ಕೆಲವೊಂದು ಕ್ಯಾಶ್ ಇನ್ಕಮ್ ಆಗ್ಬೋದು, ಪೆನ್ಷನ್ಸ್ ಆಗ್ಬೋದು, ಆ, ಕೆಲವೊಂದು ಕಾರಣಗಳಿಂದ ಅದನ್ನ ನಾವು ಡಿಲೇ ಮಾಡ್ತೀವಿ, ರಿಜೆಕ್ಟ್ ಮಾಡ್ತೀವಿ. ಅದಕ್ಕೆ ಕಾರಣ ಇರುತ್ತೆ. ಸೊ ಆ ಏನು ಏನು ನಾವು ಅಬ್ಸರ್ವೇಷನ್ ಹಾಕಿರ್ತೀವೋ ಇಂಥ ದಾಖಲೆ ಇಲ್ಲ ಅಂತ, ಅಂತ ದಾಖಲೆಗಳನ್ನು ಕೊಟ್ಟಲ್ಲಿ ಖಂಡಿತ ನಾವು ಮತ್ತೆ ಆ ದಾಖಲೆಗಳಿಗೆ ಸಂಬಂಧಪಟ್ಟಾಗೆ ನೀವು ಕೊಟ್ಟಲ್ಲಿ ಅದನ್ನ ನಾವು ಪರಿಶೀಲಿಸಿ ಮತ್ತೆ ನಿಮಗೆ ಆ ಜಾತಿ ಪ್ರಮಾಣ ಪತ್ರ ಆಗ್ಬೋದು, ಪೆನ್ಷನ್ಸ್ ಆಗ್ಬೋದು, ಇಲ್ಲ ಬೋನೋಫೈಡ್ ಆಗ್ಬೋದು, ಇದನ್ನೆಲ್ಲ ನಾವು ವಿತರಣೆ ಮಾಡ್ತೇವೆ. ಖಂಡಿತ ಮೊದಲು ಇದ್ದಿದ್ದ ದಿನಗಳಿಗಿಂತ ನಾವು ನಿಗದಿತ ಕಾಲಾವಧಿ ಇಪ್ಪತ್ತೊಂದು ನಲವತ್ತೈದು ದಿನಗಳಿದೆ ಅಂತ ನಿಮಗೂ ಗೊತ್ತು. ಆದ್ರೆ ನಾವು ಎರಡು ಮೂರು ದಿನದಲ್ಲಿ ಈಗ ಆ ಒಂದು ಸೇವೆಗಳನ್ನ ನಮ್ಮ ಕಂದಾಯ ಇಲಾಖೆಯಿಂದ ಕೊಟ್ಟು ರಾಜ್ಯದಲ್ಲಿ ನಾವು ಕೋಲಾರ ಜಿಲ್ಲೆ ಪ್ರಥಮ ಸ್ಥಾನದಲ್ಲಿ ಇದ್ದೇವೆ. ಸೊ ಅದೇ ರೀತಿ ಕಂದಾಯ ಇಲಾಖೆಯಲ್ಲಿ ನಿಮ್ಗೆಲ್ಲ ಗೊತ್ತು, ಖಾತೆಗಳಾಗಿಲ್ಲ ಅಂತ ನ್ಯಾಯಾಲಯದ ಆದೇಶದ ಪ್ರಕಾರ ಆಗ್ಬೋದು, ಅಥವಾ ಇಲ್ಲಿ ನಮ್ಮ ಎಚ್ ಆರ್ ಖಾತೆ ಅಂದ್ರೆ ಪೌತಿ ಖಾತೆಗಳಾಗ್ಬೋದು, ಅಥವಾ ಸಾಗುವಳಿ ಚೀಟಿ ಪ್ರಕಾರ ಖಾತೆಗಳಾಗಿಲ್ಲ ಅಂತ ತುಂಬಾ ಸಮಸ್ಯೆಗಳನ್ನ ನೀವು ತಾಲೂಕು ಕಚೇರಿಗೆ ತಗೊಂಡ್ ಬರ್ತೀರಾ. ಕೆಲವೊಂದನ್ನ ನಾವು ಆದಷ್ಟು ಬೇಗ ಮಾಡ್ತಾ ಇದ್ವಿ, ಕೆಲವೊಂದು ದಾಖಲೆಗಳನ್ನ ತಗೊಂಡು ಅದನ್ನ ಮಾಡ್ತಾ ಇದ್ವಿ. ಆ ತರ ಇಶ್ಯೂಸ್ ನಿಮ್ಮದು ಯಾವ್ದಾದ್ರು ಇದ್ದಲ್ಲಿ ಖಂಡಿತ ನಮ್ಮ ರಾಜಸ್ವ ನಿರೀಕ್ಷಕರು ಮತ್ತೆ ವಿ ಎ ವಿ ಎ ಹತ್ರ ನಿಮ್ಗೆ ಬೇಗ ರೆಸ್ಪಾಂಡ್ ಆಗದೆ ಇದ್ದಲ್ಲಿ ಆ ಒಂದು ಸಮಸ್ಯೆಗಳನ್ನ ನನ್ನ ಗಮನಕ್ಕೆ ತಾಲೂಕು ಕಚೇರಿಗೆ ತಂದಲ್ಲಿ ಖಂಡಿತ ಅದನ್ನು ಯಾವ ರೀತಿಯಲ್ಲಿ ನಾವು ಬಗೆಹರಿಸಬಹುದಂತ ಬಗೆಹರಿಸಿಕೊಡ್ತೇನೆ. ಅದೇ ರೀತಿ ಈಗ ನಿಮ್ಗೆಲ್ಲ ಗೊತ್ತಿದೆ, ಈಗಾಗಲೇ ನಿಮ್ಗೆ ಸಾಗುವಳಿ ಚೀಟಿ ಕೊಟ್ಟು ಸುಮಾರು ವರ್ಷಗಳಿಂದ ಅದು ದುರಸ್ತಿ ಆಗದೆ ಇದ್ದು, ದುರಸ್ತಿ ಆಗಿಲ್ಲ ಅಂತಂದ್ರೆ ನೀವು ಯಾವುದೇ ಒಂದು ಟ್ರಾನ್ಸಾಕ್ಷನ್ಸ್ ನ ಮಾಡಕ್ಕಾಗಲ್ಲ. ಒಂದು ಅದನ್ನ ಬ್ಯಾಂಕ್ ಅಲ್ಲಿ ಪ್ಲೆಡ್ಜ್ ಮಾಡೋದಾದ್ರೂ ಆಗ್ಬೋದು, ಅಥವಾ ಬೇರೆ ಕಾರಣಗಳಿಗೆ ನೀವು ಬೇರೆ ಯಾರಿಗಾದ್ರೂ ಅದನ್ನ ಆ, ಇದು ಕೊಡಕ್ಕಾಗ್ಬೋದು, ಮಾರಾಟ ಮಾಡ್ಲಿಕ್ಕೆ ಆಗ್ಬೋದು. ಈ ಒಂದು ಕೆಲವು ಕಾರಣಗಳಿಂದ ಪಿ ನಂಬರ್ ಇದ್ದಲ್ಲಿ ಅದನ್ನ ನಾವು ಯಾವುದೇ ಕಾರಣಕ್ಕೂ ಟ್ರಾನ್ಸಾಕ್ಷನ್ ಮಾಡದೇ ಇರೋದ್ರಲ್ಲಿ ತುಂಬಾ ಸಮಸ್ಯೆಗಳು ಸಾರ್ವಜನಿಕರಲ್ಲಿ ಸುಮಾರು ವರ್ಷಗಳಿಂದ ಇದೆ. ಈಗ ನಮ್ಮ ಈ ಒಂದು.
ಕಾಂಗ್ರೆಸ್ ಸರ್ಕಾರ ಈಗ ಒಂದು ಅದಕ್ಕೆ ಘನ ಸರ್ಕಾರದಿಂದ ತುಂಬಾ ಒಂದು ಡ್ರೈ ಮೋಡ್ ಅಲ್ಲಿ ಮಾಡಿ ಅಂತ ನಮಗೆ ಸರ್ಕಾರದಿಂದ ನಿರ್ದೇಶನ ಇದೆ. ಎರಡು ಮೂರು ತಿಂಗಳಲ್ಲಿ ನಾವು ಮುಗಿಸ್ಬೇಕಂತ ಈಗಾಗಲೇ ನಾವು ಅದನ್ನ ಹೆಜ್ಜೆ ಇಟ್ಟಿದ್ದೀವಿ. ನಮ್ಮ ತಾಲೂಕಿನಲ್ಲಿ ಸುಮಾರು ಈಗಾಗಲೇ ನಾವು ಏಯ್ಟಿ ಪರ್ಸೆಂಟ್ ಏನು ನಮ್ಮ ಸರ್ಕಾರಿ ಗೋಮಾಳ ಜಮೀನುಗಳಿದೆಯೋ ದುರಸ್ತಿ ಆಗದೆ ಇರುವಂತದ್ದು ಅದನ್ನೆಲ್ಲ ನಾವು ಆನ್ಲೈನ್ ಅಲ್ಲಿ ಫೀಡ್ ಮಾಡಿದ್ದೀವಿ. ಈಗ ಆ ಕಾರ್ಯವನ್ನು ಕೈಗೆತ್ತಿಕೊಂಡು ನಮ್ಮಲ್ಲಿ ಆನ್ಲೈನ್ ಫೀಡ್ ಮಾಡಿದ ತಕ್ಷಣ ಸರ್ವೆ ಇಲಾಖೆಗೆ ಕಳಿಸ್ತಾ ಇದ್ದೀವಿ. ಇನ್ನು ಒಂದು ಒನ್ ಆರ್ ಟೂ ಮಂತ್ಸ್ ಅಲ್ಲಿ ಖಂಡಿತ ಈ ಪಿ ನಂಬರ್ಗಳಿಗೆ ಒಂದು ಮುಕ್ತಿ ಅಂತೂ ಈ ಸರ್ಕಾರದಿಂದ ಕೊಡ್ತಾ ಇದ್ದಾರೆ. ಆದ್ರೆ ನಿಮ್ದು ಯಾವ್ದಾದ್ರು ಇನ್ನೂ ಆಗಿಲ್ಲ ಅಂತ ಮಾಡ್ತಾ ಇದೀವಿ. ನಿಮ್ಮ ಗಮನದಲ್ಲಿ ಇದು ಯಾವ್ದಾದ್ರು ಆಗಿಲ್ಲ ಅಂತಂದ್ರೆ ವಿಲೇಜ್ ಅಕೌಂಟೆಂಟ್ ಅಥವಾ ಆರ್ I ಮುಖಾಂತರ ನೀವು ಅದು ಯಾವ್ದು ನಿಮ್ದು ಆಗಿಲ್ಲ ಅಂತ ಅವ್ರ ಗಮನಕ್ಕೆ ತಂದರೆ, ಇಲ್ಲ ನನ್ನ ಗಮನಕ್ಕೆ ತಾಲೂಕು ಕಚೇರಿಗೆ ಬಂದು ಕೊಟ್ಟರೆ ಖಂಡಿತ ಅದನ್ನ ದಾಖಲೆಗಳೇನಿದೆಯೋ ನೋಡ್ಬಿಟ್ಟು ನಾವು ಕೂಡಲೇ ಅದನ್ನ ಒನ್ ಟು ಫೈವ್ ಮಾಡ್ಲಿಕ್ಕೆ ದುರಸ್ತಿ ಕ್ರಮ ಕೈಗೊಳ್ಳಲಿಕ್ಕೆ ಕ್ರಮ ಕೈಗೊಳ್ತೇವೆ. ಇದು ಅಲ್ಲದೆ ಬೇರೆ ಏನೇ ಒಂದು ಕಂದಾಯ ಇಲಾಖೆಗೆ ಸಮ- ಸಮ- ಸಮಸ್ಯೆಗೆ ಸಂಬಂಧಪಟ್ಟಾಗೆ ಒಂದು ಸ- ನಕಾಶೆ ಪ್ರಕಾರ ರಸ್ತೆ ಇಲ್ಲ ಅನ್ನೋದಾಗ್ಲಿ, ಸ್ಮಶಾನ ಇಲ್ಲ ಅಂತದಾಗ್ಲಿ, ಈ ಒಂದು ಸಮಸ್ಯೆಗಳನ್ನು ನಮ್ಮ ಗಮನಕ್ಕೆ ಈ ಸಭೆಯ ಮುಖಾಂತರ ನೀವು ತಂದಲ್ಲಿ ಖಂಡಿತ ಅದನ್ನ ಶೀಘ್ರವಾಗಿ ಪರಿಹರಿಸಿಕೊಳ್ತೇವೆ. ಇದೊಂದೇ ಕಂದಾಯ ಇಲಾಖೆ ಅಂತ ಅಲ್ಲ, ನಮ್ಮ ತಾಲೂಕು ಆಡಳಿತದಲ್ಲಿ ಇಷ್ಟೊಂದು ಇಲಾಖೆಗಳಿದೆ. ಆ ಇಲಾಖೆಗಳಿಗೆ ಸಂಬಂಧಪಟ್ಟಾಗೆ ಯಾವ್ದಾದ್ರು ನಿಮ್ ಕೆಲಸ ಕಾರ್ಯಗಳು ಆಗಿಲ್ಲ ಅಂದಲ್ಲಿ ಈ ಒಂದು ಸಭೆಯ ಮುಖಾಂತರ ಅಥವಾ ನಮ್ಮ ತಾಲೂಕು ಕಚೇರಿಗೆ ಬಂದು ನನ್ನ ಮುಖಾಂತರ ಕೊಟ್ಟರೆ.
ಅಲ್ಲಿ ಕಡೆ ಅಂತ ಹೇಳ್ಬಿಟ್ಟು ಈ ಒಂದು ಸರ್ಕಾರದ ಕಾರ್ಯಕ್ರಮವನ್ನ ನಾವು ಈಗಾಗಲೇ ಮೇಡಮ್ ಅವರು ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಂಡು ಸುಮಾರು ಗ್ರಾಮ ಪಂಚಾಯತಿಗಳಲ್ಲಿ ಮಾಡಿ ಈಗ ಮಾರಿಕುಪ್ಪ ಗ್ರಾಮ ಪಂಚಾಯತಿಗೆ ಆಗಮಿಸಿದ್ದೀವಿ. ಈ ಒಂದು ಕಾರ್ಯಕ್ರಮ ಮಹತ್ವ ಏನಪ್ಪಾ ಅಂತಂದ್ರೆ, ನಾವು ವರ್ಷದಲ್ಲಿ ಮುನ್ನೂರ ಅರವತ್ತು ದಿನ ಕೂಡ ನಾವು ತಾಲೂಕು ಮಟ್ಟದಲ್ಲಿ ನಾವು ಇದ್ಕೊಂಡು ಅಲ್ಲೇ ಕೆಲಸ ಕಾರ್ಯ ನಿರ್ವಹಿಸ್ತೀವಿ. ಇದು ಮೇಡಮ್ ಅವರು ಕೂಡ ಪ್ರತಿಯೊಂದು ತಿಂಗಳಲ್ಲಿ ಕೂಡ ಆ ನಮ್ಮ ಕೆ ಡಿ ಪಿ ಸಭೆ, ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆಯನ್ನ ಕರೆದು ಅಲ್ಲಿ ನಮ್ಮ ಪ್ರಗತಿಯನ್ನು ಪರಿಶೀಲನೆ ಮಾಡ್ತಾರೆ ಮಾನ್ಯ ಶಾಸಕರು. ಇದು ಅವರ ನಾಲ್ಕು ಗೋಡೆ ಮಧ್ಯದಲ್ಲಿ ಮಾಡುವುದು ಸರಿಯಿಲ್ಲ. ನಾ ತಾಲೂಕು ತಾಲೂಕಿನ ಆಡಳಿತ ಏನಿದೆ, ಇಪ್ಪತ್ತೊಂಬತ್ತು ಇಲಾಖೆ ಕೂಡ ನಮ್ಮ ಪ್ರ ಜನಗಳ ಮುಂದೆ ಹೋಗ್ಬೇಕು, ಆ ಜನರ ಮುಂದೆ ಈ ಒಂದು ಸಮಸ್ಯೆಗಳನ್ನು ಹೇಳ್ಬೇಕು ಅಂತ ಹೇಳ್ಬಿಟ್ಟು ಮೇಡಮ್ ಅವರು ತೀರ್ಮಾನ ಮಾಡಿ ಎಲ್ಲಾ ಇಲಾಖೆಯನ್ನ ತಾಲೂಕು ಆಡಳಿತವನ್ನ ಇಪ್ಪತ್ತೊಂಬತ್ತು ಇಲಾಖೆಗಳು ಕೂಡ ನಿಮ್ಮ ನಮ್ಮ ಮಾರಿಕುಪ್ಪ ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ನಾವು ಒಂದು ತಾಲೂಕು ಆಡಳಿತ ಕಚೇರಿಯನ್ನ ನಾವು ಇವತ್ತು ಓಪನ್ ಮಾಡಿದೀವಿ ಅಂತ ತಾವು ಅನ್ಕೋಬಹುದು. ಯಾಕಂತಂದ್ರೆ ಎಲ್ಲಾ ಅಧಿಕಾರಿ ಮಿತ್ರರು ಕೂಡ ನಾವು ಇಲ್ಲಿದ್ದೀವಿ. ಏನೇ ಸಮಸ್ಯೆ ಇದ್ರು ಕೂಡ ಈಗಾಗಲೇ ಅಮ್ಮ ಅವರು ಹೇಳಿದ್ದಾರೆ, ಆ ಆ ಆ ಸಮಸ್ಯೆಯನ್ನ ಇಲ್ಲೇ ನಾವು ಕೆಲವೆಲ್ಲ ಬಗೆಹರಿಸಕ್ಕೆ ನಾವು ಲಿಖಿತ ಮೂಲಕ ಆಗ್ಬೋದು, ಮೌಖಿಕವಾಗಿ ಆಗ್ಬೋದು ಹೇಳಿದ್ರೆ ಇಲ್ಲೇ ಕೆಲವೆಲ್ಲ ಕೂಡ ಸಮಸ್ಯೆಗಳು ನಾವು ಬಗೆಹರಿಸಿ ಇಲ್ಲೇ ವಿಚಾರ ಮಾಡ್ತೀವಿ. ಅದಕ್ಕೆ ಅಕಸ್ಮಾತ್ ಏನಾದ್ರು ಕಾಲಾವಕಾಶ ಬೇಕಂದ್ರೆ ಮೇಡಮ್ ಅವರ ಕಾಲಾವಕಾಶ ತಗೊಂಡು ನಾವು ಒಂದು ಹತ್ತು ಹದಿನೈದು ದಿವಸದಲ್ಲಿ ಕೆಲವೆಲ್ಲ ಅರ್ಜಿಗಳನ್ನ ಇತ್ಯರ್ಥ ಮಾಡುವಂತ ಕೆಲಸ ಮಾಡ್ತೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ
ಮುಖಂಡರು ಕಾಣಿಸ್ತಾ ಇದ್ದೀರಾ. ಬಹಳ ವಿಶೇಷವಾಗಿ ಈ ಪಂಚಾಯತಿಗೆ ಮೊದಲಿಂದನೂ ನಾವು ಆದ್ಯತೆನೂ ಕೊಡ್ತಿದ್ದೀವಿ, ಒತ್ತು ಕೊಡ್ತಿದ್ದೀವಿ. ಇಲ್ಲಿನ ಸ್ಥಳೀಯವಾಗಿರುವಂತಹ ಸಮಸ್ಯೆಗಳಿಗೆ ಮಾತ್ರ ಒತ್ತು ಕೊಡಿ, ವೈಯಕ್ತಿಕವಾಗಿರುವಂತಹ ವಿಚಾರಗಳನ್ನ ವೇದಿಕೆ ಮುಂದೆ ಬರುವಂತ ಪ್ರಯತ್ನ ಮಾಡಬೇಡಿ. ಸ್ಥಳೀಯವಾಗಿ ಇಡೀ ಗ್ರಾಮ ಪಂಚಾಯತಿಯಲ್ಲಿ, ಮಾರಿಕುಪ್ಪಂ ಗ್ರಾಮ ಪಂಚಾಯತಿಯಲ್ಲಿ ಏನೇನ್ ಸಮಸ್ಯೆಗಳಿದಾವೆ, ಗಂಭೀರವಾಗಿರುವಂತಹ ಸಮಸ್ಯೆಗಳಿದಾವೆ, ರೆವಿನ್ಯೂ ಸಂಬಂಧಪಟ್ಟಿರುವಂತದ್ದು, ಇಲ್ಲಿ ತಹಸೀಲ್ದಾರ್ ಅವರ ಇಲ್ಲೇ ಬಂದಿರೋದ್ರಿಂದ ರೆವಿನ್ಯೂ ಸಂಬಂಧಪಟ್ಟಿರುವಂತದ್ದು, ರೈತರಿಗೆ ಸಂಬಂಧಪಟ್ಟಿರುವಂತದ್ದು ಅಂತ ವಿಚಾರಗಳಿಗೆ ಜಾಸ್ತಿ ಆದ್ಯತೆ ಕೊಡಿ. ಪಂಚಾಯತಿಯಲ್ಲಿ ನೀರಿನ ಸಮಸ್ಯೆ ಇರ್ಬೋದು, ನೈರ್ಮಲ್ಯ ಸಮಸ್ಯೆ ಇರ್ಬೋದು, ಮತ್ತೆ ಬೇರೆ ಶಾಲಾ ಕಟ್ಟಡಗಳು ಎಲ್ಲಿದಾವೆ, ಅನುಕೂಲ ಇದಾವ ಇಲ್ವಾ, ಏನ್ ಸಮಸ್ಯೆಗಳಿದಾವೆ ಇಡೀ ಪಂಚಾಯತಿಯಲ್ಲಿ, ಮತ್ತೆ ಇದು ಸ್ಥಳೀಯವಾಗಿರುವಂತ ಗ್ರಾಮದಲ್ಲೂ ಕೂಡ ಬಹಳ ವರ್ಷಗಳಿಂದ ಬಗೆಹರಿದೇ ಇರುವಂತಹ ಸಮಸ್ಯೆಗಳಿಗೆ ಆದ್ಯತೆ ಕೊಡಿ. ಬೇರೆ ಯಾವುದೇ ಸಮಸ್ಯೆ ಅಲ್ಲ, ನಿಮಗಿರುವಂತ ಸಮಸ್ಯೆಗಳಿಗೆ ಪರಿಹಾರ ಹುಡುಕ್ಬೇಕು ಅಂತ ನಾವು ನಿಮ್ಮ ಮಧ್ಯೆ ಬಂದಿದ್ದೀವಿ. ಸರ್ಕಾರ ಜನರ ಮಧ್ಯೆ ಬಂದಿರುವಂತದ್ದು ನಿಮ್ಮಲ್ಲಿರುವಂತ ಸಮಸ್ಯೆಗಳನ್ನ ತಿಳ್ಕೊಳ್ಳುವಂಥದ್ದು, ತಿಳ್ಕೊಂಡು ಅದಕ್ಕೆ ಪರಿಹಾರ ಹುಡುಕುವಂಥದ್ದು. ಮತ್ತೆ ಒಂದು ಒಂದೂವರೆ ವರ್ಷ ಎರಡು ವರ್ಷದಿಂದ ಬರೀ ಗ್ಯಾರಂಟಿ ಕಾರ್ಯಕ್ರಮಗಳನ್ನ ಕೊಟ್ಟಿದ್ದಾರೆ, ಅನುಷ್ಠಾನ ಮಾಡಿದ್ದಾರೆ, ಅಭಿವೃದ್ಧಿಗೆ ಆದ್ಯತೆ ಕೊಡ್ತಾ ಇಲ್ಲ ಅಂದ್ರೆ ಎಲ್ಲಿ ಅಭಿವೃದ್ಧಿ ಕುಂಠಿತ ಆಗಿದೆ, ಯಾವ ಕೆಲಸಗಳು ಇನ್ನೂ ನಿಧಾನ ಆಗಿದೆ ಅಥವಾ ಮಂದಗತಿಯಾಗಿ ನಡೀತಾ ಇದೆ, ಅದಕ್ಕೆ ಆದ್ಯತೆ ಕೊಡ್ಬೇಕು. ಮತ್ತೆ ಇಲಾಖೆಗಳವ್ರು ಎಲ್ಲಾರು ಪರಿಚಯ ಮಾಡ್ಕೋತಾರೆ. ಪರಿಚಯ ಮಾಡ್ಕೊಂಡಾಗ ನಿಮ್ಗೆ ಯಾವ ಇಲಾಖೆ ಸಮಸ್ಯೆ ಇದೆ ಅದರ ಸೂಕ್ಷ್ಮತೆ ಅರ್ಥ ಮಾಡ್ಕೊಂಡು ಅದ್ರ ಬಗ್ಗೆ ಮಾತ್ರ ಮಾತಾಡಿ. ಪಂಚಾಯತಿಯಲ್ಲಿ ಏನೋ ಕೆಲಸ ಆಗಿಲ್ಲ, ಪಂಚಾಯತಿಯಲ್ಲಿ ನಮ್ದೇನಾದ್ರೂ ಕೆಲಸ ನಿಧಾನ ಮಾಡಿದ್ದಾರೆ, ಏನೇನೋ ಕಾರಣಗಳು ತಗೊಂಡು ಇಲ್ಲಿ ಚರ್ಚೆ ಆಗ್ಲೇಬಾರ್ದು. ಗ್ರಾಮ ಪಂಚಾಯತಿ ಸದಸ್ಯರು ಗೌರವವಾಗಿ ಅಥವಾ ಮುಖಂಡರು ಅದರದ್ದೇ ಬೇರೆ ವೇದಿಕೆ ಇಟ್ಕೋಬೇಕು. ನೀವು ಆಫೀಸಲ್ಲಿ ಕೂತ್ಕೊಂಡು ಟೈಮ್ ತಗೊಂಡು ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕು. ಗೆದ್ದಿರೋ ಗ್ರಾಮ ಪಂಚಾಯತಿ ಸದಸ್ಯರಿರ್ಬೋದು, ಮುಖಂಡರಿರ್ಬೋದು, ಸೋತಿರೋರು ಇರ್ಬೋದು, ಸ್ಥಳೀಯವಾಗಿರೋ ಸಮಸ್ಯೆಗಳಿಗೆ, ಗ್ರಾಮಗಳಲ್ಲಿರುವಂತಹ ಸಮಸ್ಯೆಗಳಿಗೆ, ರೈತರ ಸಮಸ್ಯೆಗಳಿಗೆ, ಈ ಭಾಗದಲ್ಲಿ ಬಡವ್ರಿಗೆ ಏನ್ ಸಮಸ್ಯೆ ಇದೆ ಅದಕ್ಕೆ ಧ್ವನಿಯಾಗಿ ಮಾತ್ರ ಇವತ್ತು ನೀವು ನಿಂತ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ. ಬಂದಿರುವಂತ ಎಲ್ಲ ಅಧಿಕಾರಿಗಳ ಪರಿಚಯ ಮಾಡ್ಕೊಳ್ಳಿ. ತಹಸೀಲ್ದಾರ್ ಅವ್ರು ಬಂದಿದ್ದಾರೆ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಯು ಅವ್ರು ಬಂದಿದ್ದಾರೆ, ಬೆಸ್ಕಾಂ ಇಲಾಖೆಯಿಂದ ಬಂದಿದ್ದಾರೆ, ಗ್ಯಾರಂಟಿ ಯೋಜನೆ ಅಧ್ಯಕ್ಷರು ಬಂದಿದ್ದಾರೆ, ಎಲ್ಲ ಇಲಾಖೆಯವರು ಕೂಡ ನಿಮ್ಗೆ ಇವತ್ತು ಬಂದಿದ್ದಾರೆ. ಪಶು ಇಲಾಖೆಯಿಂದ ಬಂದಿದ್ದಾರೆ, ತೋಟಗಾರಿಕೆ ಇಲಾಖೆಯವರು ಕೂಡ ಬಂದಿದ್ದಾರೆ, ಪೆನ್ಷನ್ಸ್ ನೋಡಕ್ ಬಂದಿದ್ದಾರೆ, ಫುಡ್ ಡಿಪಾರ್ಟ್ಮೆಂಟ್ ಅವ್ರು ಬಂದಿದ್ದಾರೆ. ನೀನ್ ಕಾಣೋದೇ ಇಲ್ಲ, ಮುಂದೆ ಹಂಗ್ ಕಾಣ್ಬೇಕು ಸ್ವಾಮಿ. ನಿನ್ನೆ ಜಾಸ್ತಿ ಸಮಸ್ಯೆ ಫುಡ್ ಡಿಪಾರ್ಟ್ಮೆಂಟ್, ರೇಷನ್ ಕಾರ್ಡು ಹೊಸದು ಹಳೇದು, ಹೊಸ ಹೆಸರು ಸೇರ್ಪಡೆ, ಕ್ಯಾನ್ಸಲೇಷನ್, ಹೆಲ್ತ್ ಪ್ರಾಬ್ಲಮ್ ಮೇಲೆ ಏ ಯಾವ ರೀತಿ ರೇಷನ್ ಕಾರ್ಡ್ ಮಾಡ್ಕೊಡ್ತೀರಾ, ಮತ್ತೆ ಹಸುಗಳು ಡಾಕ್ಟರ್ ಬಂದಿದಾರ, ಅದ್ರ ಬಗ್ಗೆ ಸಮಸ್ಯೆ, ಅವ್ರ ಸಮಸ್ಯೆ ಹೇಳೋಷ್ಟ್ರಲ್ಲಿ ಅದ್ರ ಸೂಕ್ಷ್ಮತೆ ಅರ್ಥ ಮಾಡ್ಕೊಂಡು ಅದಕ್ಕೆ ಉತ್ತರ ಕೊಡುವಂತ ಪ್ರಯತ್ನ ಮಾಡಿ. ಇವರು ನಿಮ್ಮನ್ನು ಹುಡ್ಕೊಂಡು ಬರಕ್ ಆಗದೆ ಇರುವಂತವ್ರು ಇಲ್ಲಿ ಇದಾರ ಅಂತ ಯಾರಪ್ಪ ಅವ್ನ ಸೌಂಡ್ ಸಿಸ್ಟಮ್.
ತಹಸೀಲ್ದಾರ್.
ఒక అర్జీ ఇస్తే వాళ్ళు మండలి పంపించున్నానని మండలంలో రాలే.
తహసీల్దార్ ఎవరు? తహసీల్దార్ తన బయట
పోయిట్నే టౌన్లో.
యాడుంది? టౌన్లో యాడు సరిగా?
తాలూకా ఆఫీస్ లేదా?
తాలూకా ఆఫీసా?
దాంట్లో అయినాక ఆయమ్మ మండలి పంపించిండాను పోని మండలంలో ఏమీ చేయలేదు.
మండల్కి
ఇప్పుడు సైడ్ నాకు చేసి నాకు ఒక ఇల్లు ఒకటి చేసి నా మనమనికి
మీ సైడ్ చేసి మీ మనముని పేట ఇల్లు చేసేయాలి.
వేయాల.
చాలా గట్టిది, నువ్వు చేయలే చేయాలా మేము కూడా ఫస్ట్ నేను చెప్పినావు, నేను చేస్తాను.
ఏ స్వామి నువ్వు కాదు, ఆడొచ్చి మీరు చూసి ఆ జాగాని మాకు చేసి ఇచ్చిడాల. రాయి కుసాలు ఆడినా నాటిండేది, రాయి కుసాలు నాటిండాము, తొమ్మిది కుసాలు నాటిండి కుసు వేసుకొని ఆడనే మేము గొడ్లు కట్టేసుకొని గొడ్లు అమ్మేసి మొన్న.
జాగానే మీకు చేసేయాల. పొజిషన్లో ఉంటావు, మనమునికి ఇల్లు కట్టాలా నువ్వు? ఒకటే కళ నీకు ఉండేది, మనమునికి ఇల్లు కట్టాలా.
మనమని కట్టాల వాడికే బిడ్డ.
ವರ್ಷದಿಂದ ಆ ಕಡೆಯಿಂದ ಕ್ಲೀನ್ ಮಾಡಿಲ್ಲ. ಕಸ ಕಡ್ಡಿಗಳಾಗಿ ಗಲೀಜಾಗ್ಬಿಟ್ಟಿದೆ. ಅವರವ್ರ ಮನೆಗಳ ಹತ್ರ ಅವರವರು ಅಡ್ಡ ಹಾಕೊಳ್ತಾ ಇದ್ದಾರೆ. ಅದಕ್ಕೆ ಪಂಚಾಯತ್ ಅಧಿಕಾರಿಗಳು ಬಂದು ಅದನ್ನು ಪರಿಶೀಲನೆ ಮಾಡಿ ಕ್ಲೀನ್ ಮಾಡಬೇಕು. ಆಮೇಲೆ ಔಷಧಿನ ಹೊಡೆದು ಈ ಕೊರೋನಾ ಬರೋದನ್ನು ತಡೆಗಟ್ಟಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.
ಒಳ್ಳೆ ಉತ್ತಮವಾಗಿ.
ಜನನಿ ನ್ಯೂಸ್ಗೆ ಸ್ವಾಗತ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.